ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಸರ್, ಹೇಳಿ ಸರ್.
ಸರ್, ಇದು Trolley ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ಅದು ಟೂ ವೀಲರ್ Trolley.
ಮಾಡಲ್ ಎಷ್ಟು?
ಮಾಡಲ್ ಏನಿಲ್ಲ ಸರ್, ಅದೊಂದು ವರ್ಷ ಆಗಿದೆ ಮಾಡಿಸಿ. ಅದು ಟೂ ವೀಲರಲ್ಲಿ ಎಳ್ಕೊಂಡು ಹೋಗ್ಬೋದು, ಕಾರಲ್ಲಿ ಎಳ್ಕೊಂಡು ಹೋಗ್ಬೋದು, ಯಾವ್ದ್ರಲ್ಲಾದ್ರು ಎಳ್ಕೊಂಡು ಹೋಗ್ಬೋದು, ಇಲ್ಲ ತಳ್ಕೊಂಡು ಹೋಗ್ಬೋದು, ಎಲ್ಲ ಮಾಡ್ಬೋದು.
ಹಾಂ ಹಾಂ.
ಅದು ಬೆಂಗಳೂರಲ್ಲಿ ಬನ್ನೇರುಘಟ್ಟ ರೋಡಲ್ಲಿದೆ.
ಬೆಂಗಳೂರು ಬನ್ನೇರುಘಟ್ಟ.
ಬೆಂಗಳೂರಲ್ಲಿ ಬನ್ನೇರುಘಟ್ಟ ರೋಡು
ಹಾಂ, ಗೊತ್ತಾಯ್ತು.
ಅಲ್ಲಿದೆ.
ಹಾಂ, ಬನ್ನೇರುಘಟ್ಟನ ಎಲ್ಲಿ ಮಾಡಿಸಿದ್ರಿ ನೀವು ಇದನ್ನು?
ಸರ್?
ಮಾಡಿಸಿದ್ದೆಲ್ಲಿ ಗಾಡಿ ಇದು?
ಇಲ್ಲೇ ಇಲ್ಲೇ ಬೆಂಗಳೂರಲ್ಲೇ ಮಾಡಿಸಿದ್ದು.
ಹಾಂ ಹಾಂ, ಬೈಕೋ ಕಾರೋ ಎಲ್ಲ ಹಾಕ್ಬೋದಾ?
ಹ್ಞೂ, ಬೈಕು, ಕಾರು ಹಂಗೆ ತಳ್ಕೊಂಡು ಹೋಗ್ಬೋದು, ಎಲ್ಲ ಮಾಡ್ಬೋದು.
ಓಕೆ, ಟೈರ್ ಕಂಡೀಷನ್?
ಅದೇನು ಯೂಸ್ ಮಾಡಿಲ್ಲ ನಾವು.
ಹಾಂ.
ಅದು ಕ್ಯಾಂಟೀನವ್ರಿಗೆ, ತರಕಾರಿ ಅಂಗಡಿಯವ್ರಿಗೆ, ಏನಾದರೂ ಫಿಶ್ ಮಾಡೋರಿಗೆ, ಎಲ್ಲ ಥರ ಏನು ಐಟಮ್ ಮಾರೋಕ್ಕೂ ಓಕೆ ಆಗಿದೆ ಅದು.
ಹಾಂ. ಯೂಸ್ ಆಗುತ್ತೆ.
ನಾವಿವಾಗ ಕೆಲಸ ಬಿಟ್ಟಿದ್ದೀವಿ ಅದು.
ಹಾಂ ಹಾಂ ಹಾಂ.
ಯಾರಾದರೂ ಇದ್ದರೆ ಸೇಲ್ ಮಾಡಿಸಿ ಸರ್.
ಓಕೆ, ಲೊಕೇಶನ್ ಎಲ್ಲ ಗಾಡಿ ಇರೋದು?
ಅದೇ ಬನ್ನೇರುಘಟ್ಟ ರೋಡು, ಬೆಂಗಳೂರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
20,000 ಹೇಳ್ತೀನಿ ಸರ್.
20,000 ಹೇಳ್ತಿದ್ದೀರಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ ಅಂದರೆ ಒಂದು 18 17ಕ್ಕೆ ಬಂದರೆ ಅತ್ಲಾಗೆ ಬಿಡ್ತೀನಿ ಸರ್.
18 15.
ನೋಡಿ, ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀನಿ ಅತ್ಲಾಗೆ.
ಹಾಂ.
ಮಾತಾಡೋಣ, ಯಾರ ಬಡವ್ರು ಪಡವ್ರು ಬಂದರೆ ವ್ಯಾಪಾರ ಗೀಪಾರ ಮಾಡ್ಕೊಳೋರು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾಳೆ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಕಳಿಸಿ ಸರ್ ಬೆಂಗಳೂರಲ್ಲಿ.